ಕರ್ನಾಟಕ ರಾಜ್ಯ ನಗರ ಪಾಲಿಕೆ ನಗರಸಭೆ ಪುರಸಭೆಗಳ ಪೌರಕಾರ್ಮಿಕರ ಮಹಾಸಂಸ್ಥಾನ ರಾಜ್ಯಾಧ್ಯಕ್ಷರಾದ ಮೈಸೂರು ನಾರಾಯಣಸ್ವಾಮಿ ರವರಿಗೆ ಬೆಂಗಳೂರು ನಗರ ಹಾಗೂ ರಾಜ್ಯ ಸಮಿತಿಯ ಮುಖಂಡರಿಂದ ಅಭಿನಂದಿಸಿ ಸನ್ಮಾನಿಸಿ ನೂತನ ಕಾರು ಉಡುಗೊರೆಯಾಗಿ ಕೀ ನೀಡಿ ಅಭಿನಂದಿಸಿದರು.
ಇವತ್ತು ಪೌರ ಕಾರ್ಮಿಕರು ಮತ್ತು ವಲಸೆ ಅವರು ಮತ್ತು ನೇರ ವೇತನದವರು ಮತ್ತು ವಾಹನ ಚಾಲಕರು ಮತ್ತು ಲೋಡರ್ಸ್, ಕ್ಲೀನರ್ಸು, PGD work ಮಾಡೋರಿಗೆ ಪ್ರತಿಯೊಬ್ಬರಿಗೂ ಇವತ್ತು ಅನ್ನ ಕೊಡೋದು ನಮ್ಮನ್ನೆಲ್ಲ ರೆಡಿ ಮಾಡಿ ದೇವರಂತ ಸಿದ್ದರಾಮಯ್ಯ ಸಾಹೇಬ್ರನ್ನ ಮತ್ತು ದೇವರಂತ ಡಿ.ಕೆ. ಶಿವಕುಮಾರ್ನ ಮತ್ತು ನಮ್ಮ ಮುನಿಯಪ್ಪ ಸಾರ್ನ ಪ್ರತಿಯೊಬ್ಬ ಸರ್ಕಾರದ ಮಿನಿಸ್ಟರ್ಗಳಿಗೆ ಮತ್ತು ಅಧಿಕಾರಿಗಳಿಗೆ ಹೇಳಿ ಇವತ್ತು ನಮ್ಮವರು ಹಿಂಗಿದ್ದಾರೆ, ಈ ಥರ ಬದುಕ್ತಾವ್ರೆ, ಇವ್ರ ಜೀವನ ಚೆನ್ನಾಗಿ ಮಾಡ್ಬೇಕಂತ ಎಲ್ರಿಗೂ ಕಾಯಂ ಮಾಡಿಸ್ಕೊಡ್ತಾರೆ. ನಮ್ಮ ದೇವರಾದ ಮೈಸೂರು ನಾರಾಯಣಗೆ ಧನ್ಯವಾದ ತಿಳಿಸೋದು ಫಸ್ಟು. ಇವತ್ತು ನಾವು ಏನಕ್ಕಂದ್ರೆ ಇವತ್ತು ನಮ್ಮ ಅನ್ನ ಮಾಡ್ತಾರೆ, ನಮ್ಮ ಬೆಂಗಳೂರೆಲ್ಲ ಮೇಸ್ತ್ರಿಗಳು ಎಲ್ಲ ಕಮಿಟಿಯವ್ರು ಸೇರಿ ನಮ್ಮ ಅಣ್ಣನಿಗೆ ನಾವು ಖುಷಿಯಿಂದ ಕೊಡ್ತಾ ಇರೋದು. ಯಾವಣ ಯಾವಣ ಹಂಗೆ ಮಾಡ್ದ ಹಿಂಗೆ ಮಾಡ್ದ ಬರೀ ಡೂಪ್ಲಿಕೇಟ್ಗಳು ದುಬಾಕ್ ಹೇಳಿ ಹೇಳಿ ಈ ಕಾರ್ಯಕ್ರಮ ಫೈಲರ್ ಮಾಡ್ಬೇಕಂತ ಹೇಳಿದ್ರು. ಒಂದು ನಮ್ಮ ಅಣ್ಣನ ಕೂದಲು ಕಿಲ್ಲೋಕ್ಕಾಗಲಿಲ್ಲ, ಈ ಮುತ್ಯಾಲ ಕೂದಲು, ಸುರೇಶ್ ಬಾಬು ಕೂದಲು ಕಿಲ್ಲೋಕ್ಕಾಗಲಿಲ್ಲ. ನಾವು ಯಾಕಂದ್ರೆ ಅಧ್ಯಕ್ಷರುಗಳು ಇದೇ ಹೇಳ್ತಾ ಇದ್ರಿ, ಇನ್ನೊಂದು ಸಲ ಒಳ್ಳೆ ಕೆಲಸ ಮಾಡೋರ್ನ ಚಿಕ್ಕದಾಗಿ ಮಾತಾಡಬೇಡ್ರಿ, ಮಾತಾಡೋದ್ರಿಂದ ತಪ್ಪು ಮಾಡಿದಾಗ ಮಾತಾಡಬೇಕು. ನೋಡ್ಬೇಕು ಗಂಡಸಾಗಿದ್ದಾರೆ. ಏನಂದ್ರೆ ಮತ್ತು ಅವರು ನಮ್ಮ ದೇವರು, ಇಡೀ ಕರ್ನಾಟಕ ರಾಜ್ಯಕ್ಕೆ ನಮ್ಮ ಪೌರಕಾರ್ಮಿಕ ದೇವರು. ಆದ್ರಿಂದ ನಮ್ಮ ಪ್ರೀತಿಯಿಂದ
ನೀವು ಕೊಡೋಣ ನಿಮ್ಮ ಕೈಯಿಂದ.
ಈ ಕಡೆ ನೋಡಿ ಸರ್. ಕೊಡ್ತಾ ಇದ್ದೀವಿ. ಎಲ್ಲ
ಇವತ್ತು ಸರ್ಕಾರದವ್ರು ನಮ್ಮ ದೇವ್ರ ತರ ನಮ್ಗೆ ಸಿದ್ದರಾಮಯ್ಯರಾಗ್ಲಿ, ನಮ್ಮ ಡಿ.ಕೆ. ಸಾಹೇಬ್ರಾಗ್ಲಿ, ಮುನಿಯಪ್ಪರಾಗ್ಲಿ, ಆಂಜನೇಯರಾಗ್ಲಿ ಇವತ್ತು ಸ್ಟೇಜ್ ಮೇಲೆ ಬಂದು ಎಲ್ರಿಗೂ ಕಾಯಂ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇವತ್ತು ನಮ್ ಕಾಯಂ ಮಾಡೋರೆ, ಅವ್ರಿಗೆಲ್ಲ ಧನ್ಯವಾದ. ನಾವು ಅವ್ರ ತಲೆ ಬಾಗಿಸಿ ಧನ್ಯವಾದ ತಿಳಿಸ್ತಾ ಇದೀವಿ.
ಹಾಗೂ ನಮ್ಮ ಬೆಂಗಳೂರು ನಗರ ಅಧ್ಯಕ್ಷ ಮುತ್ಯಾಲ ನಾನು ನಮ್ಮ ಮೈಸೂರು ನಾರಾಯಣನವರು ರಾಜ್ಯ ಅಧ್ಯಕ್ಷರು. ಅವ್ರ ದೇವರ ನಮ್ಗೆ, ಅವ್ರ ಮನುಷ್ಯ, ಅವರಿಂದಲೇ ನಮ್ಗೆ ಎಲ್ರಿಗೂ ಕಾಯಂ ಆಗ್ತದೆ ಅಂತ ನಾವು ವಂದಿಸ್ತಾ ಇದ್ದೀನಿ. ಧನ್ಯವಾದ.
ಇವತ್ತು ನಮ್ಮ ಸಿದ್ದರಾಮಯ್ಯನವರಿಗೆ ನಮ್ಮ ಫುಲ್ ಖುಷಿಯಾಗಿ ನಮ್ಗೆ ಅವ್ರು ನಾವು ಒಂದು ದೇವರ ಸಹ ಅಂತ ಒಂದು ಬೇಡ್ಕೊಳ್ತಾ ಇದೀವಿ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಪೌರ ಕಾರ್ಮಿಕರಿಗೆ ಅನ್ನ ಕೊಟ್ಟವರು ಅಂದ್ರೆ ಯಾರಂದ್ರೆ ಅದು ನಮ್ಮ ಸಿದ್ದರಾಮಯ್ಯನವರೇ.
ಅಣ್ಣ.
ಸೊ ಈ ಪಾಠವನ್ನ ನಾವು.